ಅರಿತಿಲ್ಲ, ಆ ಬಣ್ಣಗಳೇನೆಂಬುದನರಿತಿಲ್ಲ. ಕ್ಷೇಮವಾಗಿರುವೆ ಸುಮನಾದ ಗಾತ್ರೆ ಧಾಮವು ಹಿತವೇ ಜಾಣೆ. ಕೋಮಲಾಂಗಿಯೇ ತವ ಬಗೆಯ ನಾನರಿಯಲ್ಗೆ ಸೋಮ ಸನ್ನಿಭ ಮುಖಿ ನೋವಾಯ್ತ.
ಓ ಪ್ರಣತಿ, ಭಯಗೊಳ್ಳಬೇಡ, ನಾನ್
ಯಾರು? ನನಗೆ ನನ್ನ ಕೋಣೆಯಲ್ಲಿ ಯಾವ ಗಂಡಸರು ಬಂದ್ರು ನನಗೆ ಕಾಣುವುದಿಲ್ಲ.
ಚಿಂತೆ ಮಾಡಬೇಡ.
ಯಾರು ಬಂದ್ರು ಅಂತ ತೋರುದಿಲ್ಲ ನನಗೆ.
ಇಲ್ಲಿ ಅನ್ಯರು ಬರುವುದಕ್ಕೆ ಸಾಧ್ಯವಿಲ್ಲ.
ಮತ್ತು ನನ್ನ ಕೋಣೆಗೆ
ಬಂದವ ಪ್ರೇಮಳ ಮಾವ, ಸ್ವರೂಪನ ತಂದೆ ವಿಜಯಸಿಂಹನೇ.
ಓ ಸಿಂಹರೇ, ನೀವು ಈ ಕೋಣೆಗೆ ಬಂದ್ರಿ?
ಹಾ, ಆ ಕಾರಣ ಉಂಟು. ಸೀಮಂತೋತ್ಸವದಲ್ಲಿ ನೀನಾಡಿದಂತ ಮಾತುಗಳೆಲ್ಲವನ್ನ ಕಂಡವ.
ನೀವು ಬಂದಿರಿ ಹೌದು, ನನಗೆ ಕಾಣೋದಿಲ್ಲ.
ಹಾ, ಸಹಜವೇ ಅಲ್ವಾ? ಕಣ್ಣಿಲ್ಲದ ಕುರುಡರಾದವರಿಗೆ ಪ್ರಪಂಚ ಎನ್ನುವುದಕ್ಕೆ ಪ್ರಪಂಚ ಎನ್ನುವುದು ಕಾಣುವುದಕ್ಕೆ ಸಾಧ್ಯ ಉಂಟಾ?
ಇಲ್ಲ.
ಆದ್ರೆ ಒಂದು ನಿನ್ನಲ್ಲಿ ಮಾತಾಡಬೇಕೆಂಬ ಉದ್ದೇಶಕ್ಕಾಗಿ ಬಂದೆ.
ಏನ್ ದೊರೆಗಳೇ?
ನಿಜವಾಗಿಯೂ ನನಗೆ ಬೇಸರವಾಯ್ತಮ್ಮ. ಪ್ರಪಂಚದಲ್ಲಿ ಎಲ್ಲದೂ ಸರಿ ಇದ್ದವರು ಬದುಕುವುದೇ ಕಷ್ಟ. ಅಂತಹದ್ರಲ್ಲಿ ಕಣ್ಣಿಲ್ಲದಂತಹ ಕುರುಡು ನೀನು ಹೀಗೆ ಜೀವನವನ್ನು ಸಾಗಿಸ್ತಾ ಇದ್ದೀಯಲ್ಲ, ಇದು ನನಗೆ ಆಶ್ಚರ್ಯವಾದದ್ದು, ಸಂತೋಷವಾದದ್ದು. ಇಲ್ಲಿಯವರೆಗೆ ಬಂದಂತಹ ನಿನಗೆ ಕ್ಷೇಮವಾ? ಯಾವುದು ಕೊರತೆ ಆಗಲಿಲ್ಲ ತಾನೆ?
ಅಯ್ಯೋ
ಸಂತೋಷದಿಂದ ಇದ್ದೀಯ ತಾನೆ? ಯಾವುದಾದರೂ ಕೊರತೆ ಇದ್ರೆ ಮುಕ್ತ ಮನಸ್ಸಿನಿಂದ ಹೇಳಿಕೊಳ್ಳಬಹುದು.
ಸಿಂಹರೇ, ಇಲ್ಲಿಗೆ ಬರುವಾಗ ಏನು ವ್ಯವಸ್ಥೆಯೋ ಅಂತ ಆಲೋಚನೆ ಮಾಡಿದ್ದೆ.
ಓ ಹಾ
ಇಲ್ಲಿಗೆ ಬಂದ ಮೇಲೆ ಉಂಟಲ್ಲ, ಯಾವ ವ್ಯವಸ್ಥೆಗೂ ಕೊರತೆ ಇಲ್ಲ.
ಹಾ, ಹೌದಾ?
ನನಗೆ ಕಾಣುದಿಲ್ಲ ಅನ್ನೋದು ಒಂದು ಬಿಟ್ರೆ ಮತ್ತೆಲ್ಲ ಒಳ್ಳೆದುಂಟು, ಯಾವ ಸಮಸ್ಯೆ ನನಗಿಲ್ಲ.
ಹಾ, ಇಲ್ಲಿ ಹಾಗೆ ಬಂದವರಿಗೆ ವಿಶೇಷ ವ್ಯವಸ್ಥೆಯೇ ಇರ್ತದೆ. ಯಾವುದಕ್ಕೂ ಕೊರತೆ ಆಗದ ರೀತಿಯಲ್ಲೇ ನಾವು ನೋಡ್ಕೊಳ್ತೇವೆ.
ಹೌದು, ಆದ್ರೆ
ತಡವರಿಸಿ ತಡವರಿಸಿ
ಇಲ್ಲಿ ಇಲ್ಲಿದ್ದೇನೆ, ಈ ಕಡೆ ಇದ್ದೇನೆ.
ಸಿಂಹರೇ,
ಅಯ್ಯೋ
ತಡವರಿಸಿ ಕಾಲ್ಗೆರಗಿದಾಕೆಯ ಕೊಡವಿ ಪತಿ ಬಿಡಿದೆತ್ತಿ ಹರಸಲು ಒಳನೆ ಬಿಗಿದಪ್ಪುತ್ತಲೆ ಬೊಬ್ಬಿಡೆ ಮೊದಲ ಬಂದು ನೋಡು ನೋಡಯ್ಯ ಸ್ವರೂಪ, ನೋಡು ನೋಡಯ್ಯ ಸ್ವರೂಪ, ಮಾರ ಪೀಡೆ ತಾಲಿಗಾನಯ್ಯ ಅವತಿ ರೂಪ. ನೋಡು ಸ್ವರೂಪ.
ಅಯ್ಯೋ ಅಯ್ಯೋ, ನನ್ನ ಮಾನ ಮರ್ಯಾದೆ ಹೋಯ್ತು.
ಹೋಯ್ತು ಹೋಯ್ತು. ವಾ ಭಗವಂತ,
ಅಯ್ಯೋ, ಯಾರು ಮಾರಾಯ?
ಏ ಏ ಯಾರೋ ಒಬ್ರು ಕೂಗ್ರ, ಇವ್ರು ಗೊತ್ತಾಗೋದಿಲ್ಲ.
ಕೂಗುದು ಏನಾಯ್ತೀಗ?
ಮರ್ಯಾದೆ ಹೋಯ್ತು.
ಏನು ನಮ್ಮನ್ನು ಇದಕ್ಕೆ ಉಳಿಸ್ಕೊಂಡದ್ದ?
ಹೋಯ್ತು.
ನಿನ್ನ ಅಪ್ಪನಿಗೆ ಅನುಕೂಲ ಆಗ್ಲಿ ಎನ್ನುವ ಕಾರಣಕ್ಕಾಗಿ.
ಅಂದ್ರೆ
ಅಯ್ಯೋ, ಈ ಪ್ರಾಯದಲ್ಲಿ ನಿನ್ನ ಅಪ್ಪನ ಚಪಲವೇ.
ಹೋಗಿ ಹೋಗಿ ಕುರುಡಿ ಮೇಲೆ ಈ ರೀತಿ
ಏನ್ ಹೇಳ್ತಾ ಇದ್ದೀರಾ?
ಸರಿಯಾಗಿ ಬಾಯಿ ಬಿಟ್ಟು ಹೇಳಿ, ಏನಾಯ್ತು ಹೇಳಿ.
60 ದಾಟಿದೆ ಅವನಿಗೆ, 20ರ ಹರೆಯ ಇವಳಿಗೆ ಹೋಗಿ ಹೋಗಿ ಕಾಮಾಂಧನಾಗಿ ಅವಳ ಮೈ ಕೈ ಮುಟ್ಟುವುದಲ್ಲದೆ ಬಿಗಿಯಾಗಿ
ಏನೇನೋ ಮಾತಾಡ್ತಾರೆ ಗೊತ್ತಾಯ್ತಾ?
ನಾವು ನೋಡಿದ್ದು ಸುಳ್ಳ, ನೀವು ಮಾಡಿದ್ದು ಸುಳ್ಳ.
ಕಣ್ಣಾರೆ ಕಂಡಿದ್ದೇವೆ ನಾವು, ಮತ್ತಿನ್ನೆಂತ ಬೇಕು?
ದೇವರೇ, ನನ್ನನ್ನು ಹೆಣ್ಣಾಗಿ ಯಾಕೆ ಹುಟ್ಟಿಸಿದೆ?
ಪಾಪ ಅವಳಿಗೆ ಕಣ್ಣು ಕಾಣಿಸುವುದಿಲ್ಲ ಅಂತ ಈ ರೀತಿ
ನನಗೆ ಕಣ್ಣು ಕಾಣುವುದಿಲ್ಲ ಅಂತ ಹೀಗೆ ಮಾಡಿದೆ.
ಅಸ್ತವ್ಯಸ್ತವಸನಳಾಗಿ ನಿಂದ ಗೆಳತಿಯ ಬಗೆಯ ಕಂಡು
ಪ್ರೇಮಳೇನೆ
ಚಿತ್ರತಾಂಗಿ ಪ್ರೇಮ ಅರಿಯದಾಗಿ ನಿಂದಿರಲು.
ಏನಿಲ್ಲ, ನಾನೇ ನಿನ್ನನ್ನು ಇಲ್ಲಿ ಉಳಿಯುವುದಕ್ಕೋಸ್ಕರವಾಗಿ ಹೇಳಿದ್ದು.
ನೋಡ ಪ್ರೇಮ.
ಆದರೆ ಈ ನಿನ್ನ ನೋವಿಗೆ, ಈ ನಿನ್ನ ಅವಮಾನಕ್ಕೆ ನಾನೇ ಕಾರಣನಾಗಿ ಬಿಟ್ಟೆ. ನನ್ನ ಕ್ಷಮಿಸಿ ಬಿಡಿ, ನನ್ನನ್ನು ಕ್ಷಮಿಸಿ.
ಎಂತ ಕ್ಷಮೆ?
ಕಾಲ ಮಹಿಮೆಯ ವಿಷಮ ಸುಳಿಯಲು ಭೂಲಲಾಮನು ಸಿಲುಕಿ ನಲುಗಿದಾಗ ಹೇಳಲಾಗದೆ ನುಡಿಯಡಗಿ ನೆಲನ್ನೋಡಿ ನಿಂತಿರಲು.
ಸಿಸಿ
ಏನ್ ಅಪ್ಪ ನೀವು?
ಜನನಿ ಇಲ್ಲದ ಎನ್ನ ಸಲಗಿದ, ಜನನಿ ಇಲ್ಲದ ಎನ್ನ ಸಲಗಿದ ಜನಕನೀ ಎನಗಲ್ಲವೇ. ತನಯೋಳ ನದಿ ಸೊಸೆಯ ಕಂಡಿದೆ ಮನದೊಳಿ ಬಗೆ ಯಾತಕೆ ನುಡಿಯು ತಂದೆ.
ಅಪ್ಪ, ಏನಪ್ಪ ಇದು? ನನ್ನ ಕಣ್ಣುಗಳನ್ನು ನನಗೆ ನಂಬುವುದಕ್ಕೆ ಸಾಧ್ಯ ಆಗುತ್ತಾ ಇಲ್ಲ. ಎಳವೆಯಲ್ಲೇ ತಾಯಿಯನ್ನು ಕಳೆದುಕೊಂಡಂತಹ ನತದೃಷ್ಟ ನಾನು. ಆದರೆ ನನ್ನ ಬದುಕಿನಲ್ಲಿ ತಂದೆಯಾಗಿ ತಾಯಿಯಾಗಿ ಲಾಲನೆ ಪಾಲನೆ ಪೋಷಣೆ ಮಾಡಿ ನನ್ನನ್ನು ಬದುಕಿಸಿದವರು, ಬೆಳಗಿಸಿದವರು ನೀವಿದ್ದೀರಿ. ಈ ಹೊತ್ತಿನ ಈ ದುರ್ದೃಶ್ಯವನ್ನು ಕಾಣುತ್ತಾ ಇದ್ರೆ ಅವರೆಲ್ಲ ಆಕ್ಷೇಪ ಮಾಡ್ತಾ ಇದ್ದಾರೆ, ಆ ಕುರುಡಿಯ ಮೈ ಮೇಲೆ ನೀವು ಕೈ ಹಾಕುವುದಕ್ಕೆ ಮುಂದಾಗಿದ್ದೀರಿ ಎನ್ನುವ ಹಾಗೆ.
ಸಿ,
ನಾನು ನಂಬುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲಪ್ಪ, ನಂಬುವುದಕ್ಕೆ ಸಾಧ್ಯ ಆಗುತ್ತಾ ಇಲ್ಲ.
ನಿನಗೆ ಅಮ್ಮ ಇಲ್ಲದಿದ್ದೇ ಸಮಸ್ಯೆ ಆದದ್ದೀಗ. ಇವನಿಗೆ ಹೆಂಡತಿ ಇರ್ತಾ ಇದ್ರೆ ಹೀಗಾಗ್ತಾ ಇತ್ತ?
ನೀನು ಸ್ವಲ್ಪ ಸುಮ್ಮನಿರ ಅಪ್ಪ.
ಸಿ ಕೊಳಕು, ಅಸಹ್ಯ.
ಇದುವರೆಗಿನ ನಿಮ್ಮ ಬದುಕಿನ ಇತಿಹಾಸದಲ್ಲಿ ಹೀಗೊಂದು ವ್ಯತ್ಯಸ್ತವಾದಂತಹ ನಡವಳಿಕೆಯನ್ನು ನಾನು ಇದುವರೆಗೆ ಕಂಡದ್ದು ಇಲ್ಲ, ಕೇಳಿದ್ದು ಇಲ್ಲ. ಯಾಕಪ್ಪ ನಿಮಗೆ ಈ ಹೊತ್ತಿಗೆ ಈ ಬುದ್ಧಿ ಬಂತು? ಯಾಕಪ್ಪ ಮಾತಾಡಿಯಪ್ಪ, ಅವರ ಪ್ರಶ್ನೆಗೆ ಉತ್ತರ ಕೊಡಿ ಅಪ್ಪ, ಉತ್ತರ ಕೊಡಿ.
ಹೇಗೆ ಮಾತಾಡ್ತಾರೆ?
ಯಾಕೆ ಮಾತಾಡುವುದಿಲ್ಲ ನೀವು?
ಅಲ್ಲ ಅಂತ ಹೇಳಿ.
ಅಲ್ಲ ಹೇಳಿಕ್ಕೆ ನೋಡಿ ಸುಳ್ಳ ನಾವು. ಮರ ಮುಪ್ಪಾದ್ರೂ ಹುಳಿ ಮುಪ್ಪೆ.
ಮರಳು ಮರಳಿದ ಪ್ರಾಯಕಾಲದ ಉರುಳಿದನು ಹೊರಗಿಡಗ ತುಳಿದೆಂದೆರಗಿದಳು.
ಪ್ರೇಮ,
ಹೊರಗೆಳತಿಯ ಅಂಗ್ರಿಯ ಪಿಡಿಯುತ್ತ ಮರುಗುತಿಗ ಸ್ನೇಹಿತೆಯುಳೆಂದಳು.
ಏನೇ
ಮರೆಯುವೆನು ತವ ಸ್ನೇಹ ಕೋಸುಗ, ಮರೆಯುವೆನು ತವ ಸ್ನೇಹ ಕೋಸುಗ, ಪರಮ ಗುಣಮಣಿ ಜತನವಾಗಿರು, ಪರಮ ಗುಣಮಣಿ ಜತನವಾಗಿರು, ಜತನವಾಗಿರು ನಿಲಯದೊಳಿನ್ನೋ.
ಪ್ರೇಮ, ನೋಡ್ತೇನೆ ನನ್ನ ಸ್ಥಿತಿ ಎಲ್ಲಿಗೆ ಬಂತು ಎನ್ನುವುದಾಗಿ.
ಪ್ರಣತಿ, ಕಷ್ಟವೇ ಬದುಕು.
ಯಾವ ಹೆಣ್ಣು ಮಕ್ಕಳಿಗೂ ಈ ಕಷ್ಟ ಬರಬಾರ್ದೆ. ಆದ್ರೂ
ನನ್ನಿಂದಲಾಗಿ ಹೀಗಾಯ್ತಲ್ಲ ನಿನಗೆ.
ಬೇಸರ ಮಾಡಬೇಡವೆ, ನೀನು ಗರ್ಭಿಣಿ. ಈಗ ಇದನ್ನೆಲ್ಲ ನೀನು ತಲೆಗೆ ಹಚ್ಕೊಳ್ಬಾರ್ದೆ. ನೀನು ನನ್ನ ಪ್ರಾಣ ಸ್ನೇಹಿತೆ ಅಲ್ವೇನೆ? ನಿನ್ನ ಭಾವನೆಗೆ ಈಗ 60 ವರ್ಷ ಮೀರಿದೆ. 60 ವರ್ಷ ಮೀರಿದ ಮೇಲೆ ಅರೆ ಮರುಳು ಅಂತ ಹೇಳಿದ್ದಾರೆ. ಬಹುಶಃ ಅವರು ಮರಳುತನದಿಂದ ಹೀಗೆ ಮಾಡಿದ್ದಾರೋ ಏನೋ, ನನಗೆ ಕಾಣುವುದಿಲ್ವೇ?
ಅಯ್ಯೋ,
ನಾವು ಬರ್ಲಿಕ್ಕೆ ಹೋಗಿ ಆಯ್ತು, ಬರುವುದು ತಡ ಆಗಿರ್ತಾ ಇದ್ರೆ ಮತ್ತೊಂದು ಸೀಮಂತ ಮಾಡುವುದೇ ಆಗ್ತಾ ಇತ್ತು.
ಇನ್ನೇನಾಗ್ತಿತ್ತೋ ಏನೋ.
ಎಂತದೇ ಆಗ್ಲಿ, ನನ್ನ ಭಾವ ಅಷ್ಟೊಷ್ಟೊತ್ತಿಗಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ತಾನಲ್ಲ,
ನೀನ್ ರಕ್ಷಣೆ ಮಾಡಿದ.
ಸಂತೋಷ. ಆದ್ರೆ ನಿನ್ನ ಮಾವನಿಗೆ ಇವರೆಲ್ಲ ಬೈತಾ ಇದ್ದಾರಲ್ಲ, ಸ್ವರೂಪ ಬೈಯೋದು ಬೇಡ.
ಹೌದು,
ನೋಡು, ನಾನು ನೀನು ಪ್ರಾಣ ಗೆಳತಿ ಅಲ್ವೇನೆ? ನನ್ನ ಗೆಳತಿ ನಿನಗೋಸ್ಕರ ಇದನ್ನೆಲ್ಲ ನಾನು ಮರೀತೇನೆ, ಆಯ್ತಾ?
ಎಂತಹ ಒಳ್ಳೆ ಮನಸ್ಸಮ್ಮ ನಿನ್ನದು. ಆಗಲಿ, ನನ್ನ ಮುಖ ನೋಡಿ ಇದನ್ನೆಲ್ಲ ಮರೆಯುತ್ತಿ ಅಂತ ಆದ್ರೆ ಈಗ ಇನ್ನು ನೀನು ಒಬ್ಬಂಟಿಯಾಗಿರುವುದು ಬೇಡ. ನಿನ್ನನ್ನು ಇಲ್ಲಿ ಒಬ್ಬಳನ್ನೇ ಇಲ್ಲಿ ಬಿಟ್ಟು ಅವರನ್ನೆಲ್ಲ ಆ ಕಡೆ ಕಳಿಸಿದ್ರೆ ತೊಂದರೆಯಾದದ್ದು. ಇನ್ನು ನೀವೆಲ್ಲ ಒಂದೇ ಕಡೆಯಲ್ಲಿ ಇಲ್ಲಿ ಆಗತ್ತೆ.
ಅಡ್ಡಿಲ್ಲ.
ನಾನು ಬರ್ತೇನೆ, ನಾನು ಬರ್ತೇನೆ.
ನೀ
ಅಲ್ಲ, ಅದು ಮಕ್ಕಳ ಹಾಕುವಂತೆ ಹಿಂದೆ.
ಆಗ ಹೇಳಿದಲ್ಲ, ಇವಳ ರಕ್ಷಣೆಗೆ ಇಲ್ಲೇ ಇದ್ದುಕೊಳ್ಳಿ ಎನ್ನುವ ಹಾಗೆ.
ಸ್ನೇಹ ಎನ್ನುವುದು ಎಷ್ಟು ಪವಿತ್ರವಾದದ್ದು ಎನ್ನುವುದು ಇವರಿಬ್ಬರು ನೋಡಿದ್ರೆ ಅರ್ಥ ಆಗುತ್ತದೆ. ಮನನೋಯದಿರು, ಏನೋ ವಿಷಮಕಾಲ ಅಂತ ಇದನ್ನೆಲ್ಲ ಮರೆತು ಇಲ್ಲಿಯೇ ಸಂತೋಷದಿಂದ ಇರಮ್ಮ.
ಕೇವಲ ನೀವು ಮಾತ್ರ ಇರುವುದಲ್ಲ, ನಿಮ್ಮ ಅಪ್ಪನೂ ಇಲ್ಲಿಯೇ ಇರು. ಎಲ್ಲ ಜೊತೆ ಜೊತೆಯಲ್ಲಿ ಇರಲಿ. ಮಾವಯ್ಯ, ನೋಯಬೇಡಿ ಮಾವಯ್ಯ, ನನ್ನ ಗೆಳತಿ ಕ್ಷಮಿಸಿದ್ದಾಳೆ. ಬನ್ನಿ ಮಾವಯ್ಯ. ಜಾಗ್ರತೆಯಲ್ಲಿ ಬಾರೆ.
ಕಣ್ಣಿರಲು ಕುರುಡರೆಯಲ್ಲ, ಕೇಳಿರುವುದು ವಾಸ್ತವವಲ್ಲ, ಹೆಣ್ಣಿವಳನ್ನು ಬಲ್ಲವರಾರಿಲ್ಲ, ಈ ನಟನೆಯ ಬಗೆಯ. ಹೆಣ್ಣಿವಳನು ಬಲ್ಲವರಾರಿಲ್ಲ, ಹೆಣ್ಣಿವಳನು ಬಲ್ಲವರಾರಿಲ್ಲ.
ಕಣ್ಣಿರಲು ಕುರುಡರೆಯಲ್ಲ, ಕೇಳಿರುವುದು ವಾಸ್ತವವಲ್ಲ. ಕಣ್ಣಿರಲು ಕುರುಡರಲ್ಲ, ಕೇಳಿರುವುದು ವಾಸ್ತವವಲ್ಲ. ಉರುಳಿಗೆ ಸಿಲುಕಿದ.